ಒಂದು ನಿಮಿಷ ನಿಲ್ಲಿಸಿ, ಯಾರು ಕೂಡ ನಿಲ್ಲಿಸ್ತಾ ಇಲ್ಲ ಗುರುವೇ. ಅಣ್ಣಾಜಿ, ಇಲ್ಲೆಲ್ಲ ಗಿಡ ಎಲ್ಲ ಸುಟ್ಟೋಗ್ತಾ ಇದೆ. ಒಂದು 2 ಕಿಲೋಮೀಟರ್ ಹಿಂದೆಗಡೆ ಒಂದು ಫೈರ್ ಇಂಜಿನ್ ಇದೆ, ಓಕೆನಾ? ಇಲ್ಲಿಗೆ ಬರೋದಕ್ಕೆ ಹೇಳ್ತೀರಾ? ನೋಡಿ, ಗಿಡ ಎಲ್ಲ ಸುಟ್ಟೋಗ್ತಾ ಇದಾವೆ.
ಅವ್ರ ಹಚ್ಚಿರ್ಬೇಕ್ರಿ ಅದು.
ಅವರೇನ ಕಚ್ಚುತ್ತಾರೆ ಅಣ್ಣ? ಅಲ್ಲೆಲ್ಲ ಗಿಡಗಳೆಲ್ಲ ಇದಾವಲ್ಲ, ಅವೆಲ್ಲ ನೋಡಿ ಎಲ್ಲ ಸುಟ್ಟೋದ್ವು. ಅವು ಬೆಳೆಯೋದಕ್ಕೆ ಎಷ್ಟು ವರ್ಷ ಆಗುತ್ತೆ?
ಹೌದ್ರಿ, ಮಾತಾಡಿ.
ಅಲ್ಲಿ ಫೈರ್ ಇಂಜಿನ್ ಇದೆ, ಒಂದು 2 ಕಿಲೋಮೀಟರ್ ಊರಿದೆಯಲ್ಲ, ಆ ಊರಲ್ಲೇ ಇದೆ.
ಅವ್ರು ಹೇಳ್ರಿ, ಅವರು ರೈತರು ಅದಾರ.
ಸರ್, ಒಂದು 2 ನಿಮಿಷ ಹೋಗಿ ಹೇಳಿ ಬರ್ತೀರಾ?
ಅಲ್ಲಿ.
ಫೈರ್ ಇಂಜಿನ್ ಅಲ್ಲೇ ನಿಂತ್ಕೊಂಡಿದೆ, ರೋಡಲ್ಲೇ ಇದೆ. ಹೇಳ್ತಾರೆ ನೋಡಿ, ಇದೆಲ್ಲ ಸುಟ್ಟೋಗ್ತಾ ಇದೆ ಆ ಗಿಡ. ಹಲೋ ಗೈಸ್, ಎಲ್ರಿಗೂ ನಮಸ್ಕಾರ, welcome back to my YouTube channel. ಸದ್ಯಕ್ಕೆ ನಾನಿವಾಗ ನಿನ್ನೆ ಬೆಳಗಾವಿಯಿಂದ ಇವತ್ತು ನಾನು ಬಾಗಲಕೋಟೆ ಡಿಸ್ಟಿಕ್ಕಿಗೆ ಎಂಟ್ರಿ ಆಗಿದ್ದೀನಿ. ಸೊ ಇಲ್ಲಿಂದ ಮುಧೋಳೊಂದು 30 ಕಿಲೋಮೀಟರ್ ಅಷ್ಟೇ ಇದೆ. ಇಲ್ಲಿ ಯಾವುದು ಗೋಕಾಕಿಂದ ಮತ್ತು ಇನ್ನೊಂದು ಒಂದು ತಾಲೂಕಿತ್ತು, ಆ ತಾಲೂಕಿಂದ ಈ ಕಡೆ ಬಂದೆ. ಸೊ ಇವಾಗ ನಾನು ಮುಧೋಳಿಗೆ ಹೋಗಬೇಕು. ಮುಧೋಳ ಇಲ್ಲಿಂದ ಒಂದು 30 ಕಿಲೋಮೀಟರ್ ಇದೆ ಅನಿಸುತ್ತೆ. ಸೊ ನಿನ್ನೆ ನಾನು ರಾತ್ರಿ ಇದೇ ಪೆಟ್ರೋಲ್ ಪಂಪ್ ಹತ್ರ ಬಂದು ಸ್ಟೇ ಮಾಡಿದ್ದೆ. ನನಗೆ ಅವರು ಬ್ರೋ ಅವರು ಜಾಗ ಕೊಟ್ಟಿದ್ರು ಮಲ್ಗೋದಕ್ಕೆ. ಈ ಜಾಗದಲ್ಲಿ ಟೆಂಟ್ ಹಾಕೊಂಡು ಮಲ್ಕೊಂಡಿದ್ದೆ. ಮತ್ತು ರಾತ್ರಿ ಊಟನೂ ಕೂಡ ಅವರು ನನಗೆ ಹೆಲ್ಪ್ ಮಾಡಿದರು. Thank you bro. So ಇವಾಗ ಇಲ್ಲಿಂದ ನಾನು ಮುಧೋಳ್ ಕಡೆ ಹೊರಡಬೇಕು. ಈ ಕಡೆ ಗೊತ್ತಲ್ಲ ಬಿಸಿಲು, ಉತ್ತರ ಕರ್ನಾಟಕ ಕಡೆ ತುಂಬ ಅಂದರೆ ತುಂಬ ಬಿಸಿಲಿರುತ್ತೆ. ಸೊ ಆದಷ್ಟು ಬೇಗ ಒಂದು ಬೇಗನೆ ಹೋಗಬೇಕು. ಇಲ್ಲಿ ಒಂದು ಅಂಗಡಿ ಹತ್ರ ಟೀ ಕುಡಿಯೋಣ ಅಂತ ಬಂದೆ. ಇಲ್ಲೊಬ್ರು ಅಣ್ಣ ಸಿಕ್ಕಿರು. ಅಣ್ಣ, ನಿಮ್ಮ ಹೆಸರೇನು?
ಆನಂದ್.
ಆನಂದ್ ಅಂತ. ನನಗೆ ಹೆಣ್ಣು ನೋಡಿದಾರಂತೆ. ಎಲ್ಲಿ ನೋಡಿದಾರಣ್ಣ ಹೆಣ್ಣು?
ಇಲ್ಲೇ ಸೈದಾಪುರದಾಗ.
ಸೈದಾಪುರದಲ್ಲಿದ್ದಾರಾ? ಸೈಕಲ್ ಮೇಲೆ ಜಾಗ ಇಲ್ವಲ್ಲ ಅವ್ರನ್ನ ಕರ್ಕೊಂಡು ಹೋಗೋದಕ್ಕೆ?
ಏ ಮುಂದಾರ ಕುಣ್ಸೋಲ್ಲ ಹಂಗೇನು.
ಮುಂದ್ಕೊಂಡಿಸ್ಕೊಂಡು ಹೋಗೋಣ. ಮತ್ತು ಮದುವೆ ಯಾವಾಗ ಮಾಡ್ತೀರಾ ನನಗೆ?
ಏ ನೋಡಿ, ಚಲೋ ದಿವಸ ನೋಡಿ ಮಾಡೋದಪ್ಪ.
ಸ್ವಲ್ಪ ದಿನ ಆದಮೇಲೆ ಮಾಡ್ತೀರಾ?
ಹಾಂ.
ನಾನಿವಾಗ ಬಾಗಲಕೋಟೆ ಡಿಸ್ಟಿಕ್ಕಿಗೆ ಎಂಟ್ರಿ ಆಗಿ ಮುಧೋಳ್ ಅನ್ನೋ ಒಂದು ತಾಲೂಕಿಗೆ ಬಂದಿದ್ದೀನಿ. ಮುಧೋಳ್ ತಾಲೂಕಲ್ಲಿ ಸಿಟಿ ಒಳಗಡೆ ಯಾವುದೇ ಅಂತ ನೋಡೋಂಥ ಪ್ಲೇಸ್ ಏನೂ ಇಲ್ಲ, ನಿಮಗೆ ತೋರಿಸೋಂಥದ್ದು ಕೂಡ ಏನೂ ಇಲ್ಲ. ಸೊ ಮುಧೋಳ್ ಬಿಟ್ಟು ಅಲ್ಲಿಂದ ಹಾಗೆ ಬಾಗಲಕೋಟೆ ರೋಡಿಗೆ ಬಂದರೆ ಇಲ್ಲಿ ನೋಡ್ತಿದ್ರಲ್ಲ, ಇದು ಬಾಗಲಕೋಟೆ ರೋಡು. ಸೊ ಇಲ್ಲೊಂದು ಶ್ವಾನ ಸಂಶೋಧನಾ ಹಾಗೂ ಮಾಹಿತಿ ಕೇಂದ್ರ ಅಂತ ಇದೆ. ಮುಧೋಳ್ ತುಂಬ ಏನಕ್ಕೆ ಫೇಮಸ್ ಅಂತಂದರೆ ಶ್ವಾನಗೆ ತುಂಬ ಫೇಮಸ್ಸು. ಯಾಕಂದರೆ ಬೇಟೆ ಆಡೋ ನಾಯಿಗಳು ತುಂಬ ಫೇಮಸ್ಸು ಮುಧೋಳಲ್ಲಿ. ಸೊ ಹಿಂದೆ ನೋಡ್ತಿದ್ದೀರಲ್ಲ, ಇದು ಒಂದು ಫಾರಮ್ ಇದು, ಅಂದರೆ ನಾಯ್ದು ಒಂದು ಫಾರಮ್ ಇದೆ. ಸೊ ಇವತ್ತು ನಿಮಗೆ ಈ ಫಾರಮ್ದು ಏನೇನಿದೆ, ಒಳಗಡೆ ಏನೇನಿದೆ, ಯಾವ್ಯಾವ ಥರ ನಾಯಿಗಳಿದ್ದಾವೆ ಅದೆಲ್ಲದೂ ಕೂಡ ನಿಮಗೆ ತೋರಿಸ್ತಾ ಹೋಗ್ತಾ ಇರ್ತೀನಿ. ಮತ್ತು ಇಲ್ಲೊಬ್ಬರು ಇನ್ಚಾರ್ಜ್ ಇದ್ದಾರಲ್ಲ, ಅವ್ರನ್ನ ಇಂಟರ್ವ್ಯೂ ಕೂಡ ಮಾಡ್ತೀನಿ, ಅದೆಲ್ಲದೂ ಕೂಡ ನೋಡ್ಕೊಂಡು ಹೋಗೋಣ. ಸೊ ಇಲ್ಲಿ ಬಂದರೆ ಇಲ್ಲಿ ಸ್ಟಾರ್ಟಿಂಗಲ್ಲೇ ನಮಗೆ ಮುಧೋಳ್ ಮರಿಗಳು ಕಾಣ್ತವೆ ನೋಡಿ ಹೇಗಿದ್ದಾವೆ. ಅಣ್ಣ, ಎಷ್ಟು ದಿನ ಆಯ್ತವು ಮರಿ ಹಾಕಿ?
ಈಗ ಒಂದು 40 ದಿನ ಆಗ್ಯಾವ.
4 ದಿನ ಆಗಿದೆ.
40 ಒಂದು 38 40 ದಿನ.
40 ದಿನ ಆಗಿದೆ ಅವು,
ಒಂದು 38 ಒಂದು ತಿಂಗಳಾಟ ಆಗೈತೆ ನೋಡ್ರಿ.
ತಿಂಗಳಾಗಿದೆ.
ತಿಂಗಳ 1.5 ತಿಂಗಳ
ಹಾಂ ಹಾಂ, ಇಟ್ಕೋಬೋದಾ ಅವನ್ನ?
ಹ್ಞೂ, ಹಿಡ್ಕೊರಿ.
ಹಿಡ್ಕೋಬ.
ಇಟ್ಕೊಳ್ಳಿ.
ಈ ಕಡೆ ಒಳಗಡೆ ದೊಡ್ಡ ದೊಡ್ಡ ನಾಯಿಗಳನ್ನಂತೂ ಮುಟ್ಟೋದಕ್ಕಾಗೋದಿಲ್ಲ. ಸೊ ಹಾಗಾಗಿ ಒಂದು ಚಿಕ್ಕ ಮರಿಗಳಿದಾವೆ ಇಲ್ಲಿ ನೋಡಿ, ಹೇಗೆ ಕಾಣ್ತಾ ಇದೆ ಇದ್ರ ಮುಖ ನೋಡಿ. ಇವು ಎಷ್ಟು ದಿವಸದಿಂದ ಅಂದರೆ ಬೇಟೆ ಆಡ್ತವೆ ಇವು?
ಇವು ಹತ್ತತ್ರ ಒಂದು 7ರಿಂದ 8 ತಿಂಗಳ ತನಕ ಅದಾವೆ.
ಆ ನಂತರ ಬೇಟೆ ಆಡೋಕ್ಕೆ ಶುರು ಆಗ್ತವೆ.
ಹಾಂ ಆಡ್ತಾವೆ.
ಸೊ ನೀವು ಬೇಟೆ ಆಡೋಕ್ಕೆ ಸಾಕ್ತಿದ್ದೀರಾ?
ಹಾಂ ರೀ, ಬೇಟೆ ಆಡೋಕೇನೆ ರೀ ನಾವು ಸಾಕ್ತೀವಿ.
ಟ್ರೈನಿಂಗ್ ಕೊಡ್ಬೇಕು ಅವಕ್ಕೆ.
ಟ್ರೈನಿಂಗ್ ಕೊಡಬೇಕಾ?
ಹಾಂ, ನಾವು ಏನು ಕಲಿಸ್ತೀವಿ ಎಲ್ಲ ಕಲಿತಾವ.
ಓಕೆ.
ಟ್ರೈನಿಂಗ್ ಕೊಟ್ಟಾಗನ ಮತ್ತೆ ಹಂಗೆ ಹಂಗೆ.
ಈ ಮರಿಗಳನ್ನ ಇಲ್ಲಿಗೆ ನೀವೇನಕ್ಕೆ ತಂದಿರೋದು?
ಸ್ವಲ್ಪ ಹುಷಾರಿಲ್ದಕ್ಕೆ ಸ್ವಲ್ಪ ವ್ಯಾಕ್ಸಿನೇಷನ್ ಮಾಡ್ಸಕತ್ತ ತಂದೀವಿ ರೀ ಇದು.
ಹಾಂ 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 ಹಾಂ. ಅಂದರೆ ಇಲ್ಲಿ ಗೌರ್ಮೆಂಟ್ ಆಗಿರೋದ್ರಿಂದ
ಹಾಂ,
ಹಾಂ
ಫ್ರೀಯಾಗಿ ಮಾಡ್ತಾರೆ. ಓಕೆ. ಅಂದರೆ ಇದ್ರ ಅಮ್ಮ ನಿಮ್ಮ ಹತ್ರ ಇದೆಯಾ ಅಲ್ಲಿ?
ಅಲ್ಲಿ
ಹಾಂ, ನಮ್ಮಲ್ಲಿ ಐತೆ.
ಓಕೆ. ಇವನ್ನ ಮಾರ್ತೀರಾ ನೀವು ದೊಡ್ಡವಾದಾಗ?
ಹಾಂ, ಒಂದು ದಿವ್ಸ ಕೊಡ್ತೀರಿ, ನಾವು ಮನಿಗೆ ಒಂದು ಎರಡು ಇಟ್ಕೋತೀವಿ ರೀ.
ಹಾಂ ಹಾಂ. ಅಂದರೆ ದೊಡ್ಡವಾದಾಗ ಎಷ್ಟು ಸಾವಿರ ಕೊಡ್ತೀರಾ ಒಂದು ಮರಿನ?
ಅದು ಹೋಕ್ಕಾರ ಅವು ನಾವು ಕೊಟ್ಟಾಗ ನಾವು ಮನೆ ಅಂತ ಅದೆಲ್ಲ ಒಟ್ಟು ಕೊಡತ್ತೀರಿ ಅವ್ನು.
ಹ್ಞೂ ಹ್ಞೂ.
ಹೊರ್ಗೆ ಏನು ಇಲ್ಲ ರೀ.
ನಮ್ಮಲ್ಲಿ ರೇಟ್ 12,500. ಒಂದು ಮರಿಗೆ 12,500.
12,500 ಒಂದಿದೆ.
ಅಲ್ಲಿ ಬೋರ್ಡ ಐತೆ ನಮ್ಮಲ್ಲಿ.
ಹಾಂ ಹಾಂ, ಓಕೆ ಓಕೆ
ನಂಬರ್ ಹೋಯ್ತು ಬಾ ಸರ್, ಅದ್ರಾಗ ಹೊಡ್ಕೊಂಡು ಗೊತ್ತಾಕೈತಿ ನಿಮಗೂ.
okay sir.
ಮತ್ತೆ ಯಾಕೆ
So cycle ಇಲ್ಲಿ ಪಾರ್ಕಿಂಗ್ ಮಾಡಿದ್ದೀನಿ ಒಳಗಡೆ.
ಈ ನಂಬರ ಹೊಡ್ಕೊಂಡು ನಿಮ್ಗೆ ಬೇಕಾದ್ರೆ ಇದು ಐತಿ.
ಹಾಂ ಹಾಂ, ಓಕೆ ಓಕೆ ಓಕೆ.
ಹಾಂ, ಈ ನಂಬರ್ ಇದನ್ನು ಮಾಡ್ಕೊ.
ನೋಡಿ ಇಲ್ಲಿ ಆಫೀಸಲ್ಲಿ ಒಂದು ನಾಯಿನ ಸೇಲ್ ಮಾಡ್ತಾರೆ 12,500 ರೂಪಾಯಿಗೆ ಒಂದಕ್ಕೆ.
ಹಾಂ, 12,500 ಪರ್ ಪಪ್ಪಿ.
ಅಲ್ಲಿ ಕಾಂಟ್ಯಾಕ್ಟ್ ನಂಬರ್ ಅದೆಲ್ಲದೂ ಇದೆ. ಯಾವುದು ಮುಧೋಳಿಂದ ಬಾಗಲಕೋಟೆಗೆ ಹೋಗೋ ರೋಡಲ್ಲಿ ಇಲ್ಲಿ ಒಂದಿದೆ, ಇದು ಮಾಹಿತಿ ಕೇಂದ್ರ. ಇಲ್ಲಿ ಬಂದರೆ ಇದು ಸಿಗುತ್ತೆ
4 years sir.
Sir.
3.5 years.
Okay okay. ಇದು ಮುಧೋಳ್ sir, ಇದು ಮೇಲ್.
Male male Mudhol.
ಹಾಂ ಹಾಂ. ಸರ್ ಇವೆಷ್ಟು ತಿಂಗಳು ಮರಿ?
ಹಾಂ, 4 years.
ಇವೆಷ್ಟು ತಿಂಗಳಾಗಿದೆ? 4 ವರ್ಷ. ಅದೇನು ಟ್ಯಾಬ್ಲೆಟ್ಸಾ ಅದು ಏನು?
ಹ್ಞೂ ಹ್ಞೂ ಟ್ಯಾಬ್ಲೆಟ್.
ಓಕೆ ಓಕೆ. ಎರಡು ಕೂಡ ಫೀಮೇಲು.
ಹಾಂ, ಫಿಮೇಲ್.
Okay okay. ಇವೆ ಹೆಂಗಿದಾವೆ.
ಅದೇ ಸರ್, ಆ ಥರ
ಅದೇ ಸೇಮ್, ಅದು colour change, brindle ಅಂತಾರೆ ಅದಕ್ಕೆ.
colour change ಇದೆ. ಹ್ಞೂ
ಊಟ ಶ್ವಾನ ಸಂಶೋಧನಕ್ಕೆ ಬಂದಿದ್ದಕ್ಕಾಗಿ ಹೃದಯಪೂರ್ವಕವಾಗಿ ಅಭಿನಂದನೆಗಳು.
ಓಕೆ
ನನ್ನ ಹೆಸರು ಮಾಜಿ ಸೈನಿಕ ರಂಗನಾಥ್ ಬೆನ್ಕಟ್ಟಿ ಅಂತ. ನಾನು ಶ್ವಾನ ಸಂಶೋಧನೆ ಕೇಂದ್ರದಲ್ಲಿ ಒಂದು ಜಾಬ್ ಹೋಲ್ಡರ್ ಟೆಕ್ನಿಷಿಯನ್ ಅಂತ ಕೆಲಸ ಮಾಡ್ತಾ ಇದ್ದೇನೆ.
ಓಕೆ ಓಕೆ
ನಮ್ಮ ಮುಧೋಳ್ ಹೊಂಡು ಬಂದಾಗಿನಿಂದ ಇದು ಸುಮಾರು 15 ವರ್ಷದಿಂದ ನಾವು ಸೆಂಟರ್ ತೆಗೆದಿದ್ದೇವೆ. ಇದು ಮುಧೋಳ್ ಮಹಾರಾಜರ ಒಂದು ನಾಯಿ.
ಹಾಂ ಹಾಂ
ಇದು ವಂಶ ಪರಂಪರೆವಾಗಿ ಒಂದು ಉಳಿಬೇಕಾಗಿತ್ತಂತೇಳಿ ಇದೊಂದು ನಾವು ಕೇಂದ್ರ ಮಾಡಿದ್ದಾರೆ.
ಹ್ಞೂ ಹ್ಞೂ
ಇದು ಇತ್ತಿತ್ತಲಾಗಿ ಇದು ಗೌರ್ಮೆಂಟು ಯೂನಿವರ್ಸಿಟಿ, ವೆಟರ್ನರಿ ಯೂನಿವರ್ಸಿಟಿ ಬೀದರಿಂದ, ಆಮೇಲೆ ಇಲ್ಲಿ ಸ್ಟೇಟ್ ಗೌರ್ಮೆಂಟು ಎರಡೂ ಕೂಡಿ ಇದೊಂದು ಸಂಶೋಧನೆ ಸೆಂಟ್ರ್ ಮಾಡಿ
ಓಕೆ ಸರ್, okay okay okay
ಅದನ್ನು ಹಾಕೋತ್ರಿ ನೀವು ಮೊದಲು ಹಾಕೊಂಬಿಡ್ರಿ, ಒಳಗೆ ಹಾಕ್ತಾನ.
ಹಾಂ ಸರ್. ಸರ್, ಇದು ಎಷ್ಟು ತಿಂಗಳು ಮರಿ ಇದು?
3 ಮಂತ್.
3 ಮಂತು.
ಹ್ಞೂ ಏ ಕಾಮ್.
ಅಂದರೆ ಅದನ್ನು ಸೇಲ್ ಮಾಡ್ತೀರಾ?
ಹಾಂ, ಸೇಲ್ ಮಾಡ್ತೀವಿ.
ಹಾಂ,
12,500.
12,500 ಒಂದು ಮರಿ ಇದೆ, ಯಾವುದೇ ಆಗಲಿ 12,500.
ಹ್ಞೂ 12,500.
ಓಕೆ ಸರ್, ಈ ಕಡೆಯಿಂದ ಯಾವ್ಯಾವ ರಾಜ್ಯಕ್ಕೆ ತಗೊಂಡು ಹೋಗ್ತಾರೆ?
ಅದಾಡಿ ಬಿಡ್ರಿ ಸ್ವಲ್ಪ. ಸರ, ಇದು ಸಂಶೋಧನೆ ಕೇಂದ್ರ ಆದದ್ದು ಕಾರಣ ಇದು SC ST ಇದನ್ನು ಹೆಂಗೆ ಬೆಳೆಸ ಡೆವಲಪ್ಮೆಂಟ್ ಮಾಡ್ಬೇಕಂದ್ರೆ SC ST ಜನಗಳಿಗೆ ಇದೊಂದು ಫ್ರೀ ಆಫ್ ಗಿಫ್ಟ್ ಅಂತೇಳಿ ಒಂದು ಮೇಲ್ ಒಂದು ಫಿಮೇಲ್ ಕೊಟ್ಟೆವು.
ಹ್ಞೂ
ಈಗ ನಾವು ಸುಮಾರು 3000 ಬೆನಿಫಿಷರಿ ಅಂದ್ರೆ ಒಬ್ಬ ರೈತಿಗೆ 3000 ಮೆಂಬರ್ ಆಫ್ ಬೆನಿಫಿಷರಿಗೆ ನಾವು ಪಪ್ಪಿ ಕೊಟ್ಟಿದ್ದೀವಿ ಟೋಟಲಿ.
ಓಕೆ ಓಕೆ ಸರ್. ಹ್ಞೂ ಓಕೆ. ಹಾಂ ಹಾಂ
ಈಗೆಲ್ಲ ಅದು ಏನಾಗಿದೆ, ಎಲ್ಲ ಕಡೆ ಸ್ಪ್ರೆಡ್ ಆಗಿದೆ.
ಹೌದೌದು.
ಮೊದಲ ಮುಧೋಳ ನಾಯಿ ಇದ್ದಿದ್ದೆಲ್ಲ ಹೋಗಾಕತ್ತಿದೆ, ಅಂದ್ರೆ ಕಡಿಮೆ ಆಗ್ತಾಯಿತ್ತು.
ಹಾಂ ಹಾಂ ಹಾಂ
ಈಗ ನಾವು ಇತ್ತಿತ್ತಲಾಗಿ ಕೊಡೋಣ ಸ್ವಲ್ಪ ಜಾಸ್ತಿ ಆಯಿತು, ಜಾಸ್ತಿ ಆಗಿ ಎಲ್ಲ ಕಡೆ ಸ್ಪ್ರೆಡ್ ಆಗಿದೆ.
ಹ್ಞೂ ಹ್ಞೂ
ಆಲ್ಮೋಸ್ಟ್ ಆಲ್ 160 ಪಪ್ಪಿ ನಾವು ಡಿಫೆನ್ಸಿಗೆ ಕೊಟ್ಟಿದ್ದೆವು.
ಹ್ಞೂ
ಪ್ಯಾರಾಮಿಲ್ಟ್ರಿ, ಮಿಲ್ಟ್ರಿ, ಏರ್ಫೋರ್ಸು ಎಲ್ಲರಿಗೂ ಕೊಟ್ಟಿದ್ದೆವು.
ಓಕೆ.
ಹೊಳ್ಳೆ SPG ಕೊಟ್ಟಿವು, ಅಂದ್ರೆ ಪ್ರಧಾನಮಂತ್ರಿ ಬಾಡಿಗಾರ್ಡಿಗೆ, ಅಲ್ಲಿ ಸೆಕ್ಯೂರಿಟಿ ಪರ್ಸನಲ್ಗಾಗಿ ಅವ್ರಿಗೆ 4 ಪಪ್ಪಿ 4 ಪಪ್ಪಿ ಹೋಗಿದ್ದಾವೆ.
ಹಾಂ ಹಾಂ ಓಕೆ. ಅಂದರೆ ನರೇಂದ್ರ ಮೋದಿ ಅವ್ರಿಗೂ ಕೂಡ ಸೆಕ್ಯೂರಿಟಿ ಅಂದರೆ ಇದೇ ಇಲ್ಲಿಂದನೇ?
ಇದೇ ನಮ್ಮ ಸೆಂಟ್ರಿಂದ ನಾವಾಗಲೇ ಕೊಟ್ಟಿದ್ದೆವು.
ಓಕೆ ಓಕೆ, ಸೂಪರ್.
ಹಾಂ, ಅವ್ರಿಗೆ ಅವ್ರೇನೋ ಫ್ರೀ ಅಂತ ಓದಿಲ್ಲ, ಗಿಫ್ಟ್ ಅಂತ ಕೊಟ್ಟಿಲ್ಲ, ಪೇಮೆಂಟ್ ಅಂತ ತೊಗೊಂಡಾರೆ.
ಹಾಂ ಹಾಂ ಓಕೆ ಓಕೆ.
ಓಕೆ ರೀ, ಅದು ಅವ್ರಿಗೆ ಹೋಗಿದ್ದಾವೆ. ಆಮೇಲೆ ಇಲ್ಲ ಎಲ್ಲ ಕಡೆ ಸ್ಪ್ರೆಡ್ ಆಗಿ ಒಳ್ಳೆ ಕೆಲಸ ಮಾಡಾಕತ್ತಿದ್ದಾವೆ.
ಹಾಂ ಹಾಂ
ಇದು ಲ್ಯಾಬು ಜರ್ಮನ್ ಶೆಪರ್ಡು ಏನಾಗಿದೆ ಅಂದರೆ, ಏನೋ ಲ್ಯಾಬು ಜರ್ಮನ್ ಶೆಪರ್ಡು ಒಂದು ಅಪ್ಟಿಕಲ್ ಮಾಡ್ಬೇಕಂದ್ರೆ 5 ನಿಮಿಷ 6 ನಿಮಿಷ ಬೇಕು.
ಹ್ಞೂ
ನಮ್ಮ ಮುಧೋಳ್ ನಾಯಿ 2.5 ನಿಮಿಷದಲ್ಲಿ ಆಪ್ಟಿಕಲ್ ಮಾಡಿಬಿಡ್ತೈತಿ ಇದು.
ಹ್ಞೂ ಹ್ಞೂ ಹ್ಞೂ
ರೂಪಿಂದಂತೂ ಟೈರ್ದ ತಗೋರಿ, ಯಾವುದೋ ಒಂದು ಎನಿ ಆಪ್ಟಿಕಲ್ ತಗೋರಿ, ಭಾರಿ ಫಾಸ್ಟ್ ಆಗಿಬಿಡ್ತೈತಿ.
ಓಕೆ ಓಕೆ
ಅದಕ್ಕಾಗಿ ಇದೊಂದು ಸಕ್ಸಸ್ ಆಗಿದೆ ಎನಿಮಲ್.
ಸರ್, ಇದಕ್ಕೆ ಫುಡ್ ಏನೇನು ಹಾಕ್ತೀರಾ ನೀವು?
ಫುಡ್ಡು ನಾವು ಈಗ ಇದನ್ನು ಜೀನಿ ಅಂತ ಹಾಕ್ತೀವಿ, 11 ಥರದ ದವಸ ಧಾನ್ಯಗಳು ಹಾಕ್ತೀವಿ, ಫುಡ್ ಹಾಕ್ತೀವಿ, ತತ್ತಿ ಹಾಕ್ತೀವಿ, ಹಾಲು ಹಾಕ್ತೀವಿ.
ಹ್ಞೂ, ಅಂದರೆ ಚಿಕನ್ ಮಟನ್ ಆ ಥರ ಯಾವ?
ಚಿಕನ್ ಮಟನ್ ಆಲ್ರೆಡಿ ಕಮರ್ಷಿಯಲ್ ಫುಡ್ಡಲ್ಲಿ ಇರ್ತೈತಿ ಎಲ್ಲ.
ಓಕೆ ಓಕೆ ಸರ್. ಅಂದರೆ ಇಲ್ಲಿಂದ ತಗೊಂಡೋಗಿರೋ ಯಾವ್ಯಾವ ರಾಜ್ಯದಲ್ಲಿ ಇದ್ದಾವೆ?
ಎಲ್ಲ ತಮಿಳ್ನಾಡು ಹೋಗಿದೆ, ಕೇರಳ ಹೋಗಿದೆ. ಆಲ್ಮೋಸ್ಟ್ ತಮಿಳ್ನಾಡು ಜಾಸ್ತಿ ಬೇಟೆ ಆಡ್ತಾರಲ್ಲ, ಆಂಧ್ರ, ತಮಿಳ್ನಾಡು, ಕೇರಳ, ಆಮೇಲೆ ಸೌತ್ ಕರ್ನಾಟಕ ಜಾಸ್ತಿ ಓದಿದ್ದಾರೆ.
ಹಾಂ ಹಾಂ
ಬೆಂಗಳೂರು ಸೈಡು, ಮೈಸೂರು ಸೈಡು, ಅಲ್ಲೆಲ್ಲ ಶಿಕಾರಿ ಆಡೋದು ಜಾಸ್ತಿ, ಅಲ್ಲೆಲ್ಲ ಜಾಸ್ತಿ ಓದಿದ್ದಾರೆ.
ಓಕೆ ಓಕೆ. ಹ್ಞೂ ಹ್ಞೂ
ಓಕೆ, ಆಮೇಲೆ ಮಿಲ್ಟ್ರಿಗಂತೂ ಜಾಸ್ತಿ ಹೋಗಿದೆ, ಡಿಫೆನ್ಸಲ್ಲಿ ಜಾಸ್ತಿ ಹೋಗಿದ್ದಾವೆ.
ಹಾಂ ಹಾಂ. ಇಲ್ಲಿ ಟೋಟಲ್ ಎಷ್ಟು ನಾಯಿ ಇದೆ ಸರ್ ಇಲ್ಲಿ?
ಟೋಟಲ್ ಈಗ ಪೇರೆಂಟ್ಸ್ ಯೂನಿಟ್ ನಿಮಗೆ ತೋರಿಸಿದ್ದು ಪೇರೆಂಟ್ ಯೂನಿಟ್ಸು ಸುಮಾರು 50 ಇದೆ. ಅದು ಹೆಣ್ಣು ಗಂಡು ಕೂಡಿ ಪೇರೆಂಟ್ಸ್ ಯೂನಿಟ್ ಅಂದರೆ ಮರಿಗಳು ಉತ್ಪಾದನೆ ಮಾಡೋದು ಒಂದು ಸೆಕ್ಷನ್.
ಹ್ಞೂ ಹ್ಞೂ ಎಷ್ಟಿದೆ?
50.
50 ಇದೆ. ಅಂದರೆ ಇವು ಎಷ್ಟು ತಿಂಗಳಿಗೆ ಒಂದು ಸಲ ಮರಿ ಆಗ್ತವೆ?
ಸರ ಟೂ ಇದು ಟೂ ಟೋಟಲ್ ಟೂ ಟೈಮ್ದಲ್ಲಿ ಹಾಕ್ತೈತಿ ಒಂದು 2 ಟೈಮ್.
ವರ್ಷಕ್ಕೆ 2 ಸಲ ಆಗುತ್ತೆ. ಓಕೆ.
6 ಮಂತಿಗೆ ಒಮ್ಮೆ ಹಾಕ್ತಾವೆ.
ಹ್ಞೂ ಹ್ಞೂ. ಇದರಲ್ಲಿ ಕೋಪ ತುಂಬ ಯಾವುದಕ್ಕೆ, ಗಂಡಿಗ ಹೆಣ್ಣಿಗ?
ಗಂಡಿಗೆ ಜಾಸ್ತಿ ಇರ್ತೈತಿ.
ಗಂಡಿಗೆ ತುಂಬ ಕೋಪ ಇರುತ್ತೆ.
ಯಾವ ನಾವು ಹೆಂಗೆ ಕೋಪ ಮಾಡಿಸ್ತೀವಿ ಹಂಗೆ ಹೆಚ್ಚಾಗತ್ತೆ.
ಹಾಂ ಹಾಂ. ಅಂದರೆ ಇವು ಜನಗಳ ಜೊತೆ ಯಾವ ಥರ ಬೆರೀತವೆ?
ಜನಗಳೈತೆ ನೀವು ಹೆಂಗೆ ಬೆಳೆಸ್ತೀರಿ ಹಂಗೆ ಬೆಳಿತಾವೆ. ನೀವೇನ ಇವನ್ ಕೋಲ್ಡಾಗಿ ಬೆಳೆಸಿದ್ರೆ ಕೋಲ್ಡಾಗಿ ಬೆಳಿತಾವ, ರ್ಯಾಶಾಗಿ ಬೆಳೆಸಿದ್ರೆ ರ್ಯಾಶಾಗಿ ಬೆಳಿತಾವ, ಹಿಂಗಿರ್ತೈತೆ ಅದು.
ಹ್ಞೂ ಹ್ಞೂ. ಓಕೆ, ಹಾಂ ಸರ್.
ಯಾವ ರೀತಿ ನೀವು ಬೆಳೆಸ್ತೀರಿ ಆ ರೀತಿ ಬರ್ತೈತಿ.
ಹ್ಞೂ, ಅಂದರೆ ಬಿಸಿಲಲ್ಲಿ ಅದೆಲ್ಲದಕ್ಕೂ ಇದು ಸೆಟ್ ಆಗುತ್ತೆ.
ಇದು ಬಿಸಿಲಲ್ಲಿ ಕಡಿಮೆ ಸೆಟ್ ಆಗದೆ ಕೋಲ್ಡ್ ಬೇಕು, ಸ್ವಲ್ಪ ಜಾಸ್ತಿ ಬಿಸಿಲು ತಡೆಯಂಗಿಲ್ಲ ಇದು.
ಹಾಂ ಹಾಂ.
ಸ್ಕಿನು ತೆಳಗಿರ್ತೈತಲ್ಲ. ಬಾಗಲಕೋಟೆ ಅದರ್ವೈಸ್ ಓಕೆ, ಕರ್ನಾಟಕ ಬಿಸಿಲಿಗೆ ತಡಿತೈತಿ, North India ಬಿಸಿಲಿಗೆ ತಡೆಯಲ್ಲ ಇದು.
Okay okay sir. ಹ್ಞೂ ಹ್ಞೂ.
ಅಂದ್ರೆ ತಡಿತೈತಿ, ಅಡ್ಜಸ್ಟ್ ಆಗ್ಲಿಕ್ಕೆ ಬೇಕು ಟೈಮಿಂಗ್.
ಹಾಂ ಸರ್,
ಯಾವುದೋ ಒಂದು ಮನುಷ್ಯ ನೀವು ಟೂರ್ ಮಾಡಿ ಬಂದಿರ, ನೀವು ಅಡ್ಜಸ್ಟ್ ಆಗಿ ಬಂದಿರಲ್ಲ ಎಲ್ಲ ಕಡೆ.
ಎಲ್ಲದಕ್ಕೂ ಅಡ್ಜಸ್ಟ್ ಆಗ್ಬೇಕು ಸರ್. ಅಂದರೆ ಇವು ಎಷ್ಟು ಹೈಟ್ ಬೆಳೀತಾವೆ ಸರ್ ಇವು?
ಇದು 32 ಇಂಚು 34 ಇಂಚಸ್ ಒಳಗೆ ಮೇಲ್ ಬೆಳಿತೈತಿ. 18ರಿಂದ 22 ಇಂಚ್ವರೆಗೆ, 24 26 ಇಂಚು ಫಿಮೇಲ್ ಬೆಳಿತೈತಿ.
ಹ್ಞೂ ಹ್ಞೂ ಹ್ಞೂ.
18ರಿಂದ 26 ಇಂಚ್ ಒಳಗೆ ಫಿಮೇಲ್ ಬೆಳಿತೈತಿ.
ಹಾಂ ಸರ್. ಅಂದರೆ ಇವು ಎಷ್ಟು ವರ್ಷ ಬದುಕ್ತವೆ, ಆ ಥರ ಏನಾದರೂ ಇದೆಯಾ?
ಸರ್ 10ರಿಂದ 14 ವರ್ಷ ವೆಲ್ ಲೈಫ್.
ಹ್ಞೂ ಹ್ಞೂ.
10ನೇ ವರ್ಷದಿಂದ ಇದ್ರ ಪ್ರಾಬ್ಲಮ್ ಸ್ಟಾರ್ಟ್ ಆಗತ್ತಿದೆ.
ಹಾಂ ಹಾಂ.
14 ಲಾಸ್ಟ್ ಒಳ್ಳೆ ಹೆಲ್ದಿ ಅಂದ್ರೆ 14-15 ವರ್ಷ ಬೆಳಿತೈತಿ.
ಇವಕ್ಕೆ ಯಾವ್ಯಾವ ಥರ ಕಾಯಿಲೆ ಬರುತ್ತೆ ಬಂದರೆ?
ಕಾಯಿಲೆ ಅಂದ್ರೇನು ಡಿಸ್ಟಂಪರು, ಪಾರೋವೈರಸ್ಸು, ಸ್ಕಿನ್ ಡಿಸೀಸು ಮೇನಾಗಿ ಡಾಗ್ನಲ್ಲಿ ಬರೋದು ಕಾಮನ್ಲಿ ಡಿಸೀಸು.
ಹ್ಞೂ ಹ್ಞೂ ಹ್ಞೂ. ಅಂದರೆ ಕೂದಲು ಉದ್ರೋದು ಆ ಥರ ಏನಾದರೂ ಆಗ್ತಾ?
ಆ ಸ್ಕಿನ್ ಡಿಸೀಸ್ ಬಂತಲ್ಲ, ಸ್ಕಿನ್ ಡಿಸೀಸ್ ಇಲ್ಲ. ಇದು ಮುಧೋಳ್ ನಾಯಿಯಲ್ಲಿ ಚರ್ಮ ರೋಗ ಬರೋದು ಕಡಿಮೆ, ಯಾಕಂದರೆ ಸ್ಕಿನ್ ಟಿಂಕ್ ಇರ್ತೈತಿ, ಭಾಳ ತೆಳ್ಳಗಿರ್ತೈತಿ, ಕೂದಲ ತೆಳ್ಳಗಿರ್ತೈತಿ, ಇವಕ್ಕೆ ಸ್ವಲ್ಪ ಬರೋದು ಕಡಿಮೆ.
ಹ್ಞೂ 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 ಹ್ಞೂ. ಓಕೆ ಸರ್. ಇದು ಬಾಗಲಕೋಟೆನಲ್ಲಿ ಮುಧೋಳ್ನಲ್ಲೇ ಈ ನಾಯಿ ಇರೋದಕ್ಕೆ ಕಾರಣ ಏನು ಸರ್ ಇದು?
ಮುಧೋಳದಂದರೆ ಮುಧೋಳ ಮಹಾರಾಜ ಸಾಕಿದ್ದ ನಾಯಿ ಇದೆ, ಘೋರ್ಪಡೆ ಮಹಾರಾಜರ ನಾಯಿ ಇದೆ.
ಹಾಂ ಹಾಂ ಹಾಂ.
ಅವರು ಸಾಕಿದ್ದ ನಾಯಿಗಳು ಉತ್ಪಾದನೆಯಾಗಿ ಇಲ್ಲಿ ಬಂದಿದೆ ಈಗ
ಇದ್ರ ಮೂಲ ಸ್ಥಳ ಯಾವುದಾದ್ರಂತ?
ಮುಧೋಳು.
ಮುಧೋಳ್,
ಅಫ್ಘಾನಿಸ್ತಾನ ಹೊಂಡದಿಂದ ಬಂದಿದೆ ಇದು.
ಅಫ್ಘಾನಿಸ್ತಾನದಿಂದ ಬಂದಿರೋದು.
ಅಫ್ಘಾನಿಸ್ತಾನ ಹೊಂಡದಿಂದ ಮುಧೋಳ ನಾಯಿ ಆಗಿದೆ. ಪಸ್ಮಿ, ಸಲುಂಕಿ, ಮುಧೋಳ ಹೊಂಡ ಕೂಡಿ ಇದು ಗ್ರೆಡ್ಡನ್ ಕೂಡಿ ಮುಧೋಳ ಹೊಂಡಾಗಿದೆ.
ಹಾಂ. ಓಕೆ.
ಇನ್ನೊಮ್ಮೆ ಕೇಳಿ, ಸಲುಂಕಿ, ಪಸ್ಮಿ, ಗ್ರೇ ಹೊಂಡ ಇವೆಲ್ಲ ಕೂಡಿ ಮುಧೋಳ ನಾಯಿ ಆಗಿದೆ.
ಹ್ಞೂ ಹ್ಞೂ. Okay okay sir, okay.
ಜಿನಿಸ್ ಒಳಗೆ ಬ್ಲಡ್ ಲೈನ್ ಹಿಂಗೆ ತೊಗೊಂಡು ಹಿಂಗೆ ಮಾಡ್ಯಾರ.
ಹಾಂ.
ಸರ್, ನೀವು ಏನು ವರ್ಕ್ ಮಾಡ್ತಾಯಿದ್ರಿ?
ಸರ್, ನಾನು ಟೆಕ್ನಿಷಿಯನ್ ಅಂತ ಇದ್ದೀನಿ ಇಲ್ಲಿ.
ಹೌದಾ? ಓಕೆ okay, thank you sir, ತುಂಬ ಖುಷಿ ಆಯಿತು.
ಇಟ್ಕೋಕು.
ಮತ್ತು ಮಾಹಿತಿ ಕೊಟ್ಟಿದ್ದಕ್ಕೆ thanks.
Okay, ಹ್ಞೂ, ಒಳಗೆ ಹೋಗಲಿ.
ಓಕೆ, ಧನ್ಯವಾದ. ನಿಮ್ಮ ಹೆಸರು?
ಬೆನ್ಕಟ್ಟಿ ಅಂತ.
Benkatti. Okay, thank you sir. ಮತ್ತು ಆ ಕಡೆ ಎಲ್ಲ ನೋಡೋದು ಏನಾದರೂ ಇದೆಯಾ?
ಏನಿಲ್ಲ, ಅಲ್ಲೆಲ್ಲ ಗುಡ್ ಇದೆ, ಆಫೀಸ್ ಇದೆ, ಅಲ್ಲಿ ಇಲ್ಲೇ ಇದೆ, ಮೇನ್ ಫಂಕ್ಷನ್ ಇದೆ ನಮ್ಮದು.
ಇದೇನಾ?
ಹ್ಞೂ, ಇಷ್ಟೇ.
ಇಷ್ಟು ಮಾತ್ರ?
ಅದೊಂದು ಪಪ್ಪಿ ಬಿಲ್ಡಿಂಗ್ ಡೆಲಿವರಿ ಆಗ್ತಾವಲ್ಲ ಮರಿಗಳು, ಅಲ್ಲಿದು.
ಹ್ಞೂ ಹ್ಞೂ ಅಲ್ಲಿ ಒಂದು ಸಲ ನೋಡ್ಬೋದಾ ಹೋಗಿ?
ಅಲ್ಲೇನಿಲ್ಲ, ಖಾಲಿ ಇದೆ, ಡೆಲಿವರಿ ಏನಿಲ್ಲ, ಮರಿಗಳಿಲ್ಲ.
ಖಾಲಿ ಇದೆ. ಹಾಂ, ಯಾವ ಟೈಮಲ್ಲಿ ಅವು ಡೆಲಿವರಿ ಆಗ್ತವೆ?
ಈ ಸ್ವಲ್ಪ ಬಿಸಿಲು ಕಡಿಮೆ ಆದಾಗ, ಹ್ಞೂ,
ಬಿಸಿಲು ಮಳೆಗಾಲ ಶುರುವಾದಾಗ ಅವು ಡೆಲಿವರಿ ಆಗ್ತವೆ.
6 ಮಂತಿಗೆ ಒಮ್ಮೆ ಹಾಕ್ತಾವೆ.
6 ಮಂತಿಗೆ.
ಹ್ಞೂ, ಆ ಜಮನ್ ಗಡ್ಡೆ ತುಂಬ ಪೇಟೆ ಟ್ರೀಟ್ಮೆಂಟ್ ಮಾಡಿಕೊಡ್ತೀನಿ.
ಹ್ಞೂ ಹ್ಞೂ ನಾನಿವಾಗ ಬಾಗಲಕೋಟೆಯಿಂದ ಬಿಜಾಪುರ ಡಿಸ್ಟಿಕ್ಕಿಗೆ ಎಂಟ್ರಿ ಆಗ್ತಾ ಇದ್ದೆ. ಈ ಜಾಗದಲ್ಲಿ ಒಂದು ಅವಘಡ ನಡೀತಾ ಇದೆ ನೋಡಿ. ಸರ್ಕಾರದವರು ಅಲ್ಲಿ ಗಿಡ ಇಟ್ಟಿದ್ದಾರೆ. ಯಾರೋ ಒಬ್ಬರು, ಯಾರೋ ಗೊತ್ತಿಲ್ಲ, ಬಂದು ಅಲ್ಲಿ ಬೆಂಕಿ ಇಟ್ಟು ಆ ಗಿಡನೆಲ್ಲ ನಾಶ ಮಾಡ್ತಾ ಇದ್ದಾರೆ. ಸೊ ಅದನ್ನು ಇವಾಗ ಯಾರು ಕೂಡ ಅದನ್ನು ಕೇರ್ ಮಾಡ್ತಾ ಇಲ್ಲ ನೋಡಿ. ಅದ್ರ ಪಾಡಿಗೆ ಅದು ಒಣಗೋಗ್ತಾ ಇದೆ ಅಷ್ಟೇ. ನೋಡಿ ಹೇಗಾಗ್ತಾ ಇದೆ. ಸೊ ಅದನ್ನು ಒಬ್ಬರ ಕೈಲಂತೂ ನನಗಂತೂ ಕೆಡ್ಸೋದಕ್ಕಾಗೋದಿಲ್ಲ, ಯಾಕಂದರೆ ಅದು ತುಂಬ ಜೋರಾಗಿ ಉರಿತಾ ಇದೆ. ಮತ್ತು ಇಲ್ಲಿ ನೀರು ಕೂಡ ಎಲ್ಲೂ ಇಲ್ಲ. ಅಲ್ಲೆಲ್ಲ ಗಿಡ ಎಲ್ಲ ಸುಟ್ಟೋಗ್ತಾ ಇದೆ. ಸೊ ಅಲ್ಲಿ ಇಲ್ಲಿಂದ ಒಂದು 2 ಕಿಲೋಮೀಟ್ರ್ ಹಿಂದೆಗಡೆ ಹೋದರೆ ಒಂದು ಫೈರ್ ಇಂಜಿನ್ ಇತ್ತು. ಯಾರಿಗಾದರೂ ಅಡ್ಡ ಹಾಕಿ ಬರೋದಕ್ಕೆ ಕೇಳಬೇಕು. ಸೊ ವೆಯ್ಟ್ ಮಾಡ್ತೀನಿ ತಡೀರಿ. ಎಲ್ಲ ನೋಡಿ ಗಿಡ ಎಲ್ಲ ಸುಟ್ಟು ಹೋಗ್ತಾ ಇದೆ. ನಿಲ್ಲಿಸಿ ಅಣ್ಣ, ನಿಲ್ಲಿಸಿ ನಿಲ್ಲಿಸಿ. ಯಾವ ಗುರು ನಿಲ್ಲಿಸಲೇ ಇಲ್ಲ. ಅಣ್ಣಾಜಿ ನಿಲ್ಲಿಸ್ತೀರಾ? ಅಲ್ಲ ಒಂದು ನಿಮಿಷ ತಡೀರಿ. ಇವನು ಯಾವ ಗುರು, ಇವನು ಕೂಡ ನಿಲ್ಲಿಸ್ತಿಲ್ಲ. ಅಲ್ಲೊಂದು ಕಿಲೋಮೀಟ್ರ್ ಹಿಂದೆಗಡೆ ಫೈರ್ ಇಂಜಿನ್ ಇದೆ. ಸೊ ಅಲ್ಲಿಗೆ ಒಂದು ಏಳು ಕಳ್ಸೋಣ ಅಂತಂದ್ರು ನೋಡಿ ಇಲ್ಲೆಲ್ಲ ಗಿಡ ಎಲ್ಲ ಸುಟ್ಟೋಗ್ತಾ ಇದ್ದಾವೆ. ಯಾರೇ ಯಾವ ಸ್ಟಾಪ್ ಮಾಡಿ ಸ್ಟಾಪ್ ಮಾಡಿ ಸ್ಟಾಪ್ ಮಾಡಿ, ನಿಲ್ಲಿಸಿ ನಿಲ್ಲಿಸಿ ಅಣ್ಣಾರೇ ನಿಲ್ಲಿಸಿ. ಯಾರಿಗಾದ್ರೂ ಹೇಳಿ ಕಳ್ಸೋಣ ಅಂತಂದರೆ ಎಲ್ಲ ಇಲ್ಲೆಲ್ಲ ಉರಿದು ಹೋಗ್ತಾ ಇದೆ. ಸೊ ಯಾರಾದರೂ ನಿಲ್ಲಿಸ್ತಾರೆ ನೋಡೋಣ. ಒಂದು ನಿಮಿಷ, ಒಂದೇ ಒಂದು ನಿಮಿಷ. ಯಾರಿಗೂ ಈ ಕಡೆ ಜನ ಈ ಥರ ಒಂದು ಗಾಡಿ ಕೂಡ ನಿಲ್ಲಿಸ್ತಾ ಇಲ್ಲ ನೋಡಿ. ಅಲ್ಲೆಲ್ಲ ಎಲ್ಲ ಪಕ್ಷಿಗಳೆಲ್ಲ ಕೂತಿದ್ದಾವೆ, ಅವೆಲ್ಲ ಹಾರೋಗ್ತಾ ಇದೆ. ಸೊ ಯಾರಿಗಾದ್ರೂ ಹೇಳೋಣ ತಡಿ. ಯಾವುದೋ ಒಂದು ಗಾಡಿ ಬಂತು. ಒಂದು ನಿಮಿಷ, ಒಂದು ನಿಮಿಷ ನಿಲ್ಲಿಸಿ ಅಣ್ಣಾಜಿ. ಇಲ್ಲೆಲ್ಲ ಗಿಡ ಎಲ್ಲ ಸುಟ್ಟೋಗ್ತಾ ಇದೆ. ಒಂದು 2 ಕಿಲೋಮೀಟರ್ ಹಿಂದೆಗಡೆ ಒಂದು ಫೈರ್ ಇಂಜಿನ್ ಇದೆ, ಓಕೆನಾ? ಇಲ್ಲಿಗೆ ಬರೋದಕ್ಕೆ ಕೇಳ್ತೀರಾ? ನೋಡಿ ಗಿಡ ಎಲ್ಲ ಸುಟ್ಟೋಗ್ತಾ ಇದ್ದಾವೆ.
ಅವ್ರ ಹಚ್ಚಿರ್ಬೇಕ್ರಿ ಅದು.
ಅವರೇನ ಕಚ್ಚುತ್ತಾರೆ ಅಣ್ಣ? ಅಲ್ಲೆಲ್ಲ ಗಿಡಗಳೆಲ್ಲ ಇದಾವಲ್ಲ, ಅವೆಲ್ಲ ನೋಡಿ ಎಲ್ಲ ಸುಟ್ಟೋದ್ವು. ಅವು ಬೆಳೆಯೋದಕ್ಕೆ ಎಷ್ಟು ವರ್ಷ ಆಗುತ್ತೆ?
ಹೌದು ರೀ, ಮಾತಾಡಿ.
ಅಲ್ಲಿ ಫೈರ್ ಇಂಜಿನ್ ಇದೆ, 1-2 ಕಿಲೋಮೀಟರ್ ಊರಿದೆಯಲ್ಲ, ಆ ಊರಲ್ಲೇ ಇದೆ.
ಅವ್ರು ಹೇಳ್ರಿ, ಅವರು ರೈತರು ಅದಾರ.
ಸರ್, ಒಂದು 2 ನಿಮಿಷ ಹೋಗಿ ಹೇಳಿ ಬರ್ತೀರಾ?
ಸರಿ.
ಫೈರ್ ಇಂಜಿನ್ ಅಲ್ಲೇ ನಿಂತ್ಕೊಂಡಿದೆ, ರೋಡಲ್ಲೇ ಇದೆ. ಹೇಳ್ತಾರೆ ನೋಡಿ, ಇದೆಲ್ಲ ಸುಟ್ಟೋಗ್ತಾ ಇದೆ, ಆ ಗಿಡ ಎಲ್ಲ ಸುಟ್ಟೋಗ್ತಾ ಇದೆ. ಹೇಳ್ತೀರಾ ಹೋಗಿ?
ಫೋನ್ ಹಚ್ಚ ನೀ.
ಇಲ್ಲೇ 1 ಕಿಲೋಮೀಟರ್ ಇದೆ, 1 ಕಿಲೋಮೀಟರ್ ಮುಂದೆಗಡೆ ಊರಿದೆಯಲ್ಲ, ಅಲ್ಲಿ ಫೈರ್ ಇಂಜಿನ್ ನಿಂತಿದೆ.
ಹಾಂ.
ಅವ್ರಿಗೆ ಹೋಗಿ ಹೇಳೋಗಿ, ಬರ್ತಾರೆ, ಎಲ್ಲ ಕೆಡಿಸ್ತಾರೆ ನೋಡಿ. ನೋಡಿ, ಗಿಡ ಎಲ್ಲ ಒಣ ಸುಟ್ಟೋಗ್ತಾ ಇದ್ದಾವೆ. ಹೇಳ್ತೀರಾ ಹೋಗಿ?
ಬೆಟರ್ ಹೇಳ್ತಾರೆ.
ಗುರು, ಯಾರು ತಲೆ ಕೆಡಿಸ್ಕೊಳ್ತಾ ಇಲ್ಲ ಗುರು, ಇಲ್ಲಿ ಇದೆಲ್ಲ ಸುಟ್ಟೋಗ್ತಾ ಇದೆ.